ಏ ಬುಕ್ ಯಾರು ಕೊಡಬೇಡಿ. ಯಾರು ಕೊಡ್ತಾ ಇರೋದು ಬುಕ್ಕು? ಯಾರು ಬುಕ್ ಕೊಡಬೇಡಿ. ಬುಕ್ಗೆ ಯಾರು ಬೇಕಾದರೆ ಕಾಸು ಕೊಟ್ಟು ತಗೋಬೇಕು, ಇಲ್ಲಾಂದ್ರೆ ಬೆಲೆ ಇರುವುದಿಲ್ಲ. Congress ಆಫೀಸ್ಗೆ, ನನಗಲ್ಲ, Congress ಆಫೀಸ್. ಅದು ರಾಹುಲ್ ಗಾಂಧಿಯವರು ಕಾಪಿ ರೈಟ್ ರಾಹುಲ್ ಗಾಂಧಿಗಿದೆ, ಸೋನಿಯಾ ಗಾಂಧಿಯವರು ಬರ್ದಿರೋದು. ಅದು ನಾನು ತರ್ಜುಮೆ ಮಾಡಿದ್ದೀನಿ ಕನ್ನಡಕ್ಕೆ. ಸೊ ಕಾಂಗ್ ನಾನು ಕೊಟ್ಟರೆ ಇದಕ್ಕೆ ಸುಮ್ಮನೆ ಎತ್ಕೊಂಡೋಗಿ ಇಟ್ಕೋತೀರಾ, ಕಾಸು ಕೊಟ್ಟರೆ ಅದಕ್ಕೆ ಬೆಲೆ ಏನು ಅಂತ ಗೊತ್ತಾಗ್ತದೆ. ಸೊ ಐವತ್ತು ರೂಪಾಯಿ ನೂರು ರೂಪಾಯಿ ಎಷ್ಟು ಫಿಕ್ಸ್ ಮಾಡ್ಲಪ್ಪ? ಅಲ್ಲ, not for sale ಅಂತಿದೆ, ನಾನು ಬರ್ದಿದ್ದೀನಿ. ಬಟ್ ಅದನ್ನ Congress ಆಫೀಸ್ ಸುಮ್ಮನೆ ಕೊಡಿ, ಎಷ್ಟೋ ನೂರ ಐವತ್ತು ನೀವೇ ಫಿಕ್ಸ್ ಮಾಡಿ. ಏ ಉಗ್ರಪ್ಪ ಎಷ್ಟಪ್ಪ ಎಲ್ಲ ರೇಟ್ ಎಷ್ಟು? ನೂರು ರೂಪಾಯಿ, but not for sale. But Congress ಆಫೀಸ್ಗೆ ದುಡ್ಡು ಕೊಡಬೇಕು. ಒಂದು ಬುಕ್ಕು ನೂರು ರೂಪಾಯಿ ಕೊಟ್ಟು ತಗೋಬೇಕು. ಏ ಮುಲ್ಗುಂದ್, ನೀನೇನಾರು ಹಂಗೆ ಕೊಟ್ಟರೆ ನೀನು ಕಟ್ಟಬೇಕಾಯ್ತದೆ. ಅಲ್ಲಿಡು ಬಾಕ್ಲಲ್ಲಿ ಎಲ್ಲ ತಗೊಂಡು ಹೋಗ್ಲಿ. ಇವ್ರು ಯಾರು ಎತ್ಕಿಸ್ಕೊಂಡವ್ರೆ ಫೋಟೋ ಹಿಡ್ಕೋ, ದುಡ್ಡು ವಸೂಲು ಮಾಡು. ಆಯ್ತು, ಇಲ್ಲ ಎಲ್ಲ ಕೊಟ್ಬಿಟ್ಟು ವಸೂಲು ಮಾಡು, no problem. No no they should not have value. ಈಗ ಊರಲ್ಲಿ ದೇವಸ್ಥಾನ ಕಟ್ಬೇಕಾದ್ರೆ ನೋಡಿದ್ದೀರಾ, ಎಲ್ಲ ತಲೆ ಮೇಲೆ ಮನೆ ಮನೆ ಮೇಲೆ ದುಡ್ಡು ಹಾಕ್ತಾರೆ. ಹಂಗೆ Congress ಆಫೀಸ್ ಕಟ್ಟುವಾಗ, Congress ಕಚೇರಿ ಕಟ್ಟುವಾಗ ಹಂಗೆಲ್ಲ ದುಡ್ಡುಗಳು ಕೊಡ್ಬೇಕು ನೀವು. ಎಲ್ಲ ಜನ ಕಟ್ಟಲಿಲ್ಲ ಅಂದ್ರೆ ಹೆಂಗೆ? ಸೊ ಎಲ್ಲರೂ ಸೇರಿ ಹಂಡ್ರೆಡ್ ರುಪೀಸ್ ಫಿಕ್ಸ್ ಮಾಡಿದ್ದಾರೆ, not for sale. ಇದು Congress ಆಫೀಸ್ಗೆ.
ವೇದಿಕೆ ಮೇಲೆ ಉಪಸ್ಥಿತರಿರುವ ಮಾಧ್ಯಮ ಕೆಪಿಸಿಸಿಯ ಮಾಧ್ಯಮ.
ಸಾಲನೇ ಯಾರು ನಮ್ಗೆ ಕೊಡ್ತಿರ್ಲಿಲ್ಲ. ಯಾವ್ದು ನಾನು ಮೋಟರ್ ಸೈಕಲ್ ತಗೋಬೇಕಾದ್ರೆ ಕೊನೆ ಯಾರೋ ಸೇಟು ಹಿಡ್ಕೊ ಹತ್ರಕ್ಕೆ ಹೋಗ್ಬೇಕಾದ್ರೆ ಯಾರೋ ಒಬ್ಬ ಗ್ಯಾರಂಟಿ ಕೊಡಬೇಕಾಯ್ತು. ಈಗಾದ್ರೆ ಕ್ರೆಡಿಟ್ ಕಾರ್ಡಲ್ಲೇ ಕೊಟ್ಬಿಡ್ತಾರೆ, ಗ್ಯಾರಂಟಿ ಇದ್ದ ಸೆಲ್ಫ್ವರೆಗೂ ಅದೆಷ್ಟೋ ಇಷ್ಟು ಲಕ್ಷದವರೆಗೂ ಕೊಡುವಂಥ ಸಂದರ್ಭ ಇದೆ. ಐದು ಸಾವಿರ ಬೇಕಾದ್ರೆ ಕೂಡ ಅದು ಮಾಡಬೇಕಾಯ್ತು. ಜನಾರ್ದನ್ ಪೂಜಾರಿ ಅವತ್ತು ಬ್ಯಾಂಕಿನ ಮಂತ್ರಿಯಾಗಿ ಏ ಎಲ್ಲರಿಗೂ ಸಿಕ್ಬೇಕು ಕಣೆ ಅಂತೇಳಿ ಎಲ್ಲರಿಗೂ ಕೂಡ ಫಂಕ್ಷನ್ ಮಾಡಿ ನಮ್ಮ ಕ್ಷೇತ್ರಗಳಿಗೆಲ್ಲ ಬಂದು ಅವ್ರದ್ದೇ ಸಾಲದ ಪೂಜಾರಿ ಅಂತ ಹೆಸರು ತೆಗೆದುಕೊಂಡು ಇಡೀ ದೇಶದಲ್ಲೇ ಬ್ಯಾಂಕ್ಗಳ ಮನೆ ಬಾಗಿಲಿಗೆ ಹೋಗುವಂಥ ಕೆಲಸ ಯಾರು ಮಾಡಿದ್ದು ಅಂದರೆ ಇದು ಜನಾರ್ದನ್ ಪೂಜಾರಿ ಅವರು, ಇಂದಿರಾ ಗಾಂಧಿ ಅವರು ಮಾಡಿದಂಥ ಬ್ಯಾಂಕಿನ ರಾಷ್ಟ್ರೀಕರಣದ ಮುಖಾಂತರ ಇವತ್ತು ಮಾಡಿದ್ದಾರೆ. ಇಡೀ ಪ್ರಪಂಚದ ಬ್ಯಾಂಕ್ಗಳೆಲ್ಲ ಮುಳುಗೋದು, ಆದರೆ ಭಾರತದ ಬ್ಯಾಂಕ್ ಮುಳುಗಲಿಲ್ಲ. ಇವತ್ತು ಅದಾದ ಮೇಲೆ ಏನು ಮನಮೋಹನ್ ಸಿಂಗ್ರವರು ದಿಟ್ಟವಾದಂಥ ಗವರ್ನರ್ ಆಗಿ, ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿ ಅವರು ಮಾಡಿದಂಥ ಕೆಲಸದಲ್ಲಿ ನಮ್ಮ ದೇಶದ ಬ್ಯಾಂಕ್ಗಳು ಇವತ್ತು ಕೂಡ ಆರ್ಥಿಕವಾಗಿ ಭಾಳ ಸೌಂಡಾಗಿ ಇವತ್ತು ಉಳ್ಕೊಂಡಿದೆ. ಸೊ ಇವತ್ತು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಒಂದು ಪ್ರೋಗ್ರಾಮ್ ಇದೆ. ಆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ಪ್ರಾರಂಭ ಮಾಡಿದ್ದು ಇಂದಿರಾ ಗಾಂಧಿಯವರು. ಇವತ್ತು ಅಂಗನವಾಡಿ, ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕಾರ್ಯಕ್ರಮ ಮಾಡೋಕ್ಕೆ ಅವರು ಹೊರಟಿದ್ದಾರೆ ಒಂದು ದೊಡ್ಡ ಸಂಖ್ಯೆಯಲ್ಲಿ. ನಾನು ಇವತ್ತು ಮಾಡಬೇಡಮ್ಮ ಅಂತ ಹೇಳಿದೆ, ಇನ್ನೊಂದು ಎಂಟು ದಿನ ಬಿಟ್ಕೊಳ್ಳಿ, ಯಾಕೆಂದರೆ ನಮ್ಮದು ದೊಡ್ಡ I T summit ನಡೀತಾ ಇದೆ. I T summit ಎಲ್ಲ ಮುಗಿದ ಮೇಲೆ ಅದು ನಡೆಯೋದು, ಪೊಲ್ಯೂಷನ್ ಬೋರ್ಡು ನಡೆಯೋದು, ಇವತ್ತು ನಡೆಯೋದು ಪ್ರಚಾರ ಸಿಕ್ಕುದಿಲ್ಲ ಅಂತ. ಇವತ್ತು ಅಂಗನವಾಡಿ ಕಾರ್ಯಕರ್ತರನ್ನ ಇಡೀ ದೇಶದಲ್ಲಿ ನೇಮಕ ಮಾಡಿದ್ದು ಐವತ್ತು ವರ್ಷದಿಂದ. ಅವತ್ತು ನೂರ ಇನ್ನೂರು ರೂಪಾಯಿಗೆ ಶುರು ಮಾಡಿ ಇವತ್ತು ಹದಿನೇಳು ಹದಿನೆಂಟು ಸಾವಿರ ರೂಪಾಯಿವರೆಗೂ ಕೊಡುವಂಥ ಪರಿಸ್ಥಿತಿ ಬಂದಿದೆ ಅಂತಂದರೆ, ಇವತ್ತು ಇಂದಿರಾ ಗಾಂಧಿಯವರು ಆ ಮಕ್ಕಳ ಭವಿಷ್ಯದ ಬಗ್ಗೆ ಅನ್ನೋದನ್ನು ನಾವ್ಯಾರೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಉಳುವನ್ಗೆ ಭೂಮಿ, ಬ್ಯಾಂಕ್ ರಾಷ್ಟ್ರೀಕರಣ, ಈ ಓಲ್ಡ್ ಏಜ್ ಪೆನ್ಷನ್ನು, ಈ ವಿಡೋ ಪೆನ್ಷನ್ನು, ಇವೆಲ್ಲ ಯೋಜನೆಗಳನ್ನು ಯಾವ ಸರ್ಕಾರ ಬರಲಿ, ಯಾವ ಪಾರ್ಟಿಯವ್ರು ಬರಲಿ, ಯಾರೂ ಕಿತ್ತಾಕಕ್ಕಾಗಲ್ಲ. ಈಗ ಉದ್ಯೋಗ ಖಾತ್ರಿ ಯೋಜನೆ ತೆಗೆದುಕೊಳ್ಳಿ, ನಮ್ಮ Congress ಪಾರ್ಟಿ ಬಂತು. ಈ ಫುಡ್ ಸೆಕ್ಯೂರಿಟಿ ತೆಗೆದುಕೊಂಡು ಬನ್ನಿ, ಆಹಾರ ಭದ್ರತೆ ಕಾಯ್ದೆ, ಈ ಅಕ್ಕಿ ಕೊಡೋಂಥದ್ದು ಇರ್ಬೋದು, ಈ ರೈಟ್ ಟು ಎಜುಕೇಷನ್ ತಗೊಳ್ಳಿ, ರೈಟ್ ಟು ಇನ್ಫಾರ್ಮೇಷನ್ ತೆಗೆದುಕೊಳ್ಳಿ. ಯಾವುದೇ ಕಾಲದಲ್ಲಿ ಸಂವಿಧಾನದ ಮುಖಾಂತರ ಇವತ್ತು ನಮ್ಮ ತ್ರೀ ಸೆವೆಂಟಿ ಒನ್ ಜೆ, ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಅವತ್ತು ಮಹಾತ್ಮ ಗಾಂಧೀಜಿಯವರು ನೂರು ವರ್ಷದಿಂದ ಇದ್ದರು, ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಆ ಸ್ಥಾನದಲ್ಲಿ ಇವತ್ತು ಕೂತಿದ್ದಾರೆ. ಇದು ಹೋದ ವರ್ಷ ತಾನೇ ನಾವು ಆ ಕಾರ್ಯಕ್ರಮ ನಾವು ಮಾಡಿದ್ದೇವೆ. ಇದನ್ನ ಅವರು ತಂದರು ತರ್ಟಿ ಸೆವೆನ್ ಜೆ ನಮ್ಮ ಬ ಅವ್ರಿಗೆ ಈ ಗುಲ್ಬರ್ಗ, ಈ ಸುತ್ತಮುತ್ತಲು ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ತಂದರು. ಇವನೇನಾದ್ರು ಆವತ್ತು ಇವರು ಬರೆದ್ರು, ನಮ್ಮ ಉಪರ ಅದ್ವಾನಿಯವರು ಮಾಡೋಕ್ಕಾಗಲ್ಲ ಅಂತ ಕೃಷ್ಣ ಅವ್ರ ಕಾಗದ ಕಾಗದ ಬರೆದ್ರು, ಅದನ್ನು ಸಂವಿಧಾನದ ಮುಖಾಂತರ ತೆಗೆದುಕೊಂಡು ಬಂದರು. ಸೊ ಹಂಗೆ Congress ಪಾರ್ಟಿ ಯಾವುದೇ ಕಾ ಸಂದರ್ಭದಲ್ಲಿ ಯಾವ್ದಾದ್ರು ಒಂದು ತೀರ್ಮಾನವನ್ನು ಮಾಡಿದ್ರೆ ಈ ದೇಶದ ಭವಿಷ್ಯಕ್ಕೋಸ್ಕರ, ಬರೀ ಆಧಾರ್ ಕಾರ್ಡ್ನ ಟೀಕೆ ಮಾಡಿದ್ರು, ಆಧಾರ್ ಕಾರ್ಡ್ನ ತಗಲ ಬದಲಾವಣೆ ಮಾಡೋಕ್ಕಾಯ್ತದ? ಹಂಗೆ ಇವತ್ತು ಕಾಂಗ್ ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರೋದು, Congress ಶಕ್ತಿ ಈ ದೇಶದ ಶಕ್ತಿ, Congress ಇತಿಹಾಸ ಈ ದೇಶದ ಇತಿಹಾಸ. Congress ಅಧಿಕಾರಕ್ಕೆ ಬಂದಾಗ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬರ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಈಗ ತಾನೇ ನಮಗೆ ನಮ್ಮ ಇವರಿಗೆ ಒಂದು ನುಡಿಮುತ್ತನ್ನ ಹೇಳ್ತಾ ಇದ್ದೆ ನಾನು, ನಮ್ಮ ಸವಾಲುಗಳು ಅಂತ ಹೇಳಿ ಈ ಪುಸ್ತಕದಲ್ಲಿ ಇದು ಇಂದಿರಾ ಗಾಂಧಿಯವರ ಬಗ್ಗೆ ಅವರ ನುಡಿಮುತ್ತುಗಳನ್ನು ಸೋನಿಯಾ ಗಾಂಧಿಯವರು ಬರೆದಿದ್ದಾರೆ. ಈ ಪುಸ್ತಕ ನನಗೆ ಯಾವ ಓದೋಕೆ ಕೊಟ್ಟಿದ್ರು ಈ ಪುಸ್ತಕನ ಅವರು. ಸೊ ತಗೋ ಡಿ ಕೆ ಇದನ್ನ ಅಂತ ನಾನು ಇನ್ನೊಂದು ಎರಡು ಕಾಪಿ ಕೊಟ್ಟಿದ್ದೀನಿ ಅಂತ ಈಸ್ಕೊಂಡು ಇಟ್ಕೊಂಡು ಕೊನೆಗೆ ನೋಡಿದೆ ಇದನ್ನು, ಇದು ನಮ್ಮ ಜನಕ್ಕೆ ಅನುಕೂಲ ಆಗಬೇಕಲ್ಲ ಅಂತೇಳಿ ಇದನ್ನು ಭಾಳ ಹಿಂದೆನೇ ಕನ್ನಡದಲ್ಲಿ ತರ್ಜುಮೆ ಮಾಡಬೇಕು. ಅದು ಕಾಪಿ ರೈಟು ರಾಹುಲ್ ಗಾಂಧಿ ತಾವಿದೆ. ನಾನು ಸೊ ಇವ್ರಿಗೆ ಎಪ್ಪತ್ತೈದನೇ ವರ್ಷದ ನಮ್ಮ ಸಿದ್ದರಾಮಯ್ಯನವ್ರ ಬರ್ತಡೇಗೆ ಇದನ್ನು ಒಂದು ಗಿಫ್ಟ್ ಕೊಟ್ಟಿದ್ದೆ ನಾನು, ಈ ಪುಸ್ತಕನ ಗಿಫ್ಟು. ನಾನು ದೊಡ್ಡ ದೊಡ್ಡದೇನು ಗಿಫ್ಟ್ ಕೊಡಲಿಲ್ಲ, ಇದು ಅವರ ಆಚಾರ ವಿಚಾರಗಳನ್ನು ಅವ್ರು ಅರ್ಥ ಮಾಡ್ಕೊಳ್ಳಿ ಅಂಥೇಳಿ ಅವ್ರಿಗೆ ಇದನ್ನು ಕೊಟ್ಟಿದ್ದೆ. ಭಾಳ ಚೆನ್ನಾಗಿದೆ ಡಿ ಕೆ ಅಂತ ಕೂಡ ಅವರು ಹೇಳಿದ್ರು. ಸೊ ಹಂಗೆ ಒಂದು ಏನು ಹೇಳ್ತಾರೆ ಅಂದರೆ, ಸವಾಲುಗಳು ಅಂತಂದರೆ ನಮ್ಮ ಮನೆ ಬಾಗಿಲಲ್ಲೇ ಕಾದು ಕುಳಿತಿವೆ.
ನಾವೇನು ಪರ್ವತಗಳನ್ನು ಹೇರಬೇಕಾಗಿಲ್ಲ ಅಥವಾ ಸಾಗರಗಳನ್ನು ದಾಟಬೇಕಾಗಿಲ್ಲ. ನಮ್ಮ ಹಳ್ಳಿಗಳಲ್ಲಿ ಬಡತನವಿದೆ, ಪ್ರತಿಯೊಂದು ಮನೆಯಲ್ಲೂ ಜಾತೀಯತೆ ಇದೆ. ನಾವು ಹೇರಬೇಕಾದದ್ದು ಈ ಪರ್ವತವನ್ನು ದಾಟುವುದು, ಈ ಸಾಗರವನ್ನು ಅಂಥೇಳಿ ಹೇಳ್ತಾರೆ. ಹಂಗೆ ನಮಗೆ ಇದೊಂದು ಪಿಡುಗು ಬಂದ್ಬಿಟ್ಟಿದೆ. ಸೊ ಇದನ್ನು ಎಲ್ಲರಿಗೂ ಕೂಡ ಇದು ಫ್ರೀ. ಇದು ನಾನು ಯಾಕೆಂದರೆ ನನಗೆ ದುಡ್ಡು ಕಟ್ಟೋಕ್ಕಾಗಲ್ಲ, ಯಾಕೆಂದರೆ ರೈಟು ರಾಹುಲ್ ಗಾಂಧಿಗೆ ಫ್ರೀ ಅಂತ ಪ್ರಿಂಟ್ ಮಾಡಿದ್ದೀನಿ. ಇರಲಿ, ನೀವೆಲ್ಲ ಒಂದು ನೂರು ನೂರು ರೂಪಾಯಿ ಕೊಟ್ಬಿಟ್ಟು ಆಗ ಯಾರು ತೊಗೊಂಡ್ರು ಅಂತ ನಿಮ್ಮ ಹೆಸರು ಫೋನ್ ನಂಬರ್ ಯಾರು ಗೊತ್ತಾಯ್ತದೆ ನನಗೆ. ಸೊ ಅದಕ್ಕೆ ಅಲ್ಲಿ ಮುಂದಕ್ಕೆ ಇಡ್ತೀನಿ, ನೀವು ತೆಗೆದುಕೊಂಡು ಹೋಗಿ. ಒಂದಷ್ಟು ಜನ ಅಂತ ಉಸುಲು ಮಾಡಿಬಿಟ್ಟಿದ್ದೀರಿ, ಇಲ್ಲಿ ಕೆಳಗಡೆ ಕೂತವರು ತಗೋಬಿಟ್ಟಿದ್ದೀರಿ. ಹಾಂ ಹಾಂ ಕೊಟ್ಟರೆ ಭಾಳ ಸಂತೋಷ. ಹಂಗೆ ಆಗಿದೆ. ಸೊ ಇನ್ನೊಂದು ಕಡೆ ಏನು ಹೇಳ್ತಾರೆ ಅಂದರೆ, ಸೊ ಹಿಂಗೆ ಇಂದಿರಾ ಗಾಂಧಿಯವರು, ಇಂದಿರಾ ಗಾಂಧಿ ಹೆಸರು ಇಂದಿರಾ ಅಂತಂದರೆ ಮಹಾಲಕ್ಷ್ಮಿಯ ಮತ್ತೊಂದು ಹೆಸರು ಇಂದಿರಾ ಗಾಂಧಿ. ನಮ್ಮ ಅಟಲ್ ಬಿಹಾರಿ ವಾಜಪೇಯಿರವರು ಇಂದಿರಾ ಗಾಂಧಿನ ದುರ್ಗೆ ಅಂತ ಕರೆದರು, ದುರ್ಗೆ ಅಂತ ಕರೆದ್ರು. ಅದೇ ಸಂದರ್ಭದಲ್ಲಿ ರಾಜೀವ್ ಗಾಂಧಿಯವ್ರ ಬಗ್ಗೆ ಕೂಡ ಅವರು ಅವ್ರನ್ನ ಹಾಸ್ಪಿಟ್ಲಲ್ಲಿ, ಈಗ ತಾನೇ ನಮ್ಮ ವಿನಯ್ ಕುಮಾರ್ ಸರ್ ಕೇಳ್ತಾ ಇದ್ರು, ಪಾರ್ಲಿಮೆಂಟ್ ಸಂದರ್ಭದಲ್ಲಿ ಅಲ್ಲಿ ಪಾರ್ಲಿಮೆಂಟಲ್ಲಿ ರಾಜೀವ್ ಗಾಂಧಿಯವರು ಅವ್ರನ್ನ ಕಳಿಸಿ ಹಾಸ್ಪಿಟ್ಲಿಗೆ, ಅವ್ರು ಸತ್ತಾಗ ಹಾಸ್ಪಿಟ್ಲಿಗೆ ಅಮೆರಿಕ ಕಳಿಸಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸ್ತಾರೆ. ಅಯ್ಯೋ, ಅವ್ರು ಕಳಿಸ್ಲಿಲ್ಲ ಅಂದರೆ ನಾನು ಅವ್ರಿಗಿನ್ನ ಮುಂಚಿತವಾಗಿ ಹೋಗ್ಬೇಕಾದಂಥ ಒಂದು ಪರಿಸ್ಥಿತಿ ಇತ್ತು. ಹಂಗೆ ನಮ್ಮ Congress ನ ನಾಯಕರುಗಳ ಹೃದಯ ಶ್ರೀಮಂತಿಕೆ ಅಷ್ಟು ದೊಡ್ಡಗೆ ಇತ್ತು ಅನ್ನೋದನ್ನು ನಾನು ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಈ ಶತಮಾನದ ನಮ್ಮ ಇಂದಿರಾ ಗಾಂಧಿ ಮಹಾತಾಯಿ ಅಂತ ಕರೆಸ್ಕೊಂಡಂಥ ಒಬ್ಬ ಧೀಮಂತ ಹೆಣ್ಮಗಳು, ಈ ಶತಮಾನದ ಮಾದರಿ ನಾಯಕಿ, ಈ ದೇಶ ಪ್ರಚಂಡ ಕಂಡಂಥ ಒಬ್ಬ ಅದ್ಭುತ ಮಹಿಳಾ ಪ್ರಧಾನಿ. ಈ ಅವ್ರ ಕಾಲದಲ್ಲಿ ಅನೇಕ ದೇಶಗಳಿಗೆ ಅವರು ಅಧ್ಯಕ್ಷರಾಗಿದ್ದರು, ನಾನ್ ಅಲೈಡ್ ಕಂಟ್ರೀಸ್ ಅಂತೇಳಿ ಅಧ್ಯಕ್ಷರಾಗಿದ್ದರು. ಆಗ ಈ ಪಕ್ಕದ ರಾಜ್ಯಗಳು ಶ್ರೀಲಂಕಾ ಇರ್ಬೋದು, ಬಾಂಗ್ಲಾದೇಶ್ ಇರ್ಬೋದು, ಬಾಂಗ್ಲಾದೇಶ ಅವ್ರು ಹುಟ್ಟಾಕಿದ್ರು, ಬಾಂಗ್ಲಾದೇಶ್ ಇರ್ಬೋದು, ನಮ್ಮ ನೇಪಾಲ್ ಇರ್ಬೋದು, ಬರ್ಮಾ ಇರ್ಬೋದು, ಎಲ್ಲ ಸುತ್ತಮುತ್ತಲು ಎಲ್ಲ ದೇಶಗಳು, ಆಫ್ರಿಕಾ ಕೆಲವು ದೇಶಗಳೆಲ್ಲ ನಮಗೆ ಮಿತ್ರರಾಗಿದ್ದರು, ಚೈನಾ ಮಿತ್ರರಾಗಿದ್ದರು, ಎಲ್ಲರೂ ಮಿತ್ರರಾಗಿದ್ದರು. ಈಗ ಯಾರೋ ನಿಂತವರು ಬ ಭೂತಾನ್ ಬರ್ಮಾಯಿಂದ ಹಿಡಿದು ಒಂದು ನಮ್ಮ ಜೊತೆ ಇದ್ದೀವಿ ಅಂತ ಹೇಳ್ಕೊಳ್ಳಿಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ಲ. ಇದನ್ನ ನಮ್ಮ ಸಾಮಾನ್ಯ ಜನ ಇವತ್ತು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಅಕ್ಕಪಕ್ಕದ ಮನೆಯವ್ರನ್ನ ನಾವು ಸರಿಯಾಗಿ ಇಟ್ಕೊಳ್ಳಿಲ್ಲ ಅಂದ್ರೆ ದಿನಾ ಬೆಳಗ್ಗೆ ನಾವು ಎಷ್ಟು ತೊಂದರೆ ಅನುಭವಿಸ್ಬೇಕಾಯ್ತದೆ ಅನ್ನೋದನ್ನ ನೀವೇ ಇದನ್ನ ಅರ್ತ್ಕೊಂಡು, ನಮ್ಮ ಮನೇಲೇ ನಮ್ಮ ಮನೇಲಿ ನಮ್ಮ ಮಕ್ಕಳು, ನಮ್ಮ ಮನೇಲಿರೋಂಥ ಸಂಸಾರ ಮಾಡೋರು, ನಾವು ಹೊಂದಾಣಿಕೆ ಇಲ್ಲ ಅಂದರೆ, ಗಂಡ ಹೆಂಡತಿ ಹೊಂದಾಣಿಕೆ ಇಲ್ಲ ಅಂದರೆ, ಅಪ್ಪ ಮಕ್ಕಳು ಹೊಂದಾಣಿಕೆ ಇಲ್ಲ ಅಂದರೆ, ಅಕ್ಕ ತಂಗಿರು ಹೊಂದಾಣಿಕೆ ಇಲ್ಲ ಅಂತಂದರೆ ಮನೇಲಿ ಎಷ್ಟು ಸಮಸ್ಯೆಗಳು ಉದ್ಭವ ಆಗ್ತದೆ ಅನ್ನೋದು ನಿಮ್ಮ ಮನೆಗಳಲ್ಲೇ ನಿಮಗೆಲ್ಲ ಅನುಭವ ಆಗಿದೆ. ಹಂಗೆ ಪಕ್ಕದ ದೇಶಗಳಲ್ಲಿ ನಾವು ಹೊಂದಾಣಿಕೆ ಮಾಡಿಕೊಳ್ಳಿಲ್ಲ ಅಂತಂದರೆ ಇದು ಬಿ ಜೆ ಪಿಯ ನಮ್ಮ ನಾಯಕರುಗಳು ಬಹುಶಃ ಬೇಕಾದಷ್ಟು ಲೇಖನಗಳು ಇದ್ರ ಬಗ್ಗೆ ಬಂದಿದೆ. ಸೊ ಹಂಗೆ ಇವತ್ತು ದೊಡ್ಡ ಇದಕ್ಕೆಲ್ಲ ನಮ್ಮ ಇಂದಿರಾ ಗಾಂಧಿಯವರು ಹಾಕೊಟ್ಟಂಥ ಹೆಜ್ಜೆನೇ ಇವತ್ತು ನಮಗೆಲ್ಲ ಒಂದು ದೊಡ್ಡ ಶಕ್ತಿ. ನಮ್ಮ ದೇಶದ ಸೈನ್ಯಗಳು ಎಷ್ಟು ಬಲಿಷ್ಠವಾಗಿತ್ತು ಅನ್ನೋದನ್ನು ಕೂಡ ನೀವೆಲ್ಲ ಬಹುಶಃ ಗಮನಿಸಿದ್ದೀರಿ. ಸೊ ಇವತ್ತು ತಮಗೆ ನಾನು ಹೇಳೋದಿಷ್ಟೇ, ಇಂದಿರಾ ಗಾಂಧಿಯವರ ನಾಯಕತ್ವ ಇಡೀ ದೇಶಕ್ಕೆ ಮತ್ತು Congress ಪಕ್ಷಕ್ಕೆ ನಾವ್ಯಾರು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಇನ್ನೊಂದು ಕಡೆ ಒಂದು ಮಾತು ಹೇಳ್ತಾರೆ, a leader must learn to control himself before his opponents learn to control him ಅಂತ. ಅಂದರೆ ವಿರೋಧ ಪಾರ್ಟಿಯವರು ನಮ್ಮನ್ನು ಯಾವ ರೀತಿ ಎದುರಿಸ್ಬಿಟ್ಟು ನಿಯಂತ್ರಣ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋಕ್ಕಿಂತ ಮುಂಚಿತಕ್ಕೆ ನೀನೇ ಫಸ್ಟು ನೀನು ನಿಯಂತ್ರಣ ಮಾಡಬೇಕು ಅಂತ. ಅದನ್ನು ಗಾಂಧೀಜಿ ಒಂದು ಕಡೆ ಒಂದು ಮಾತು ಏನು ಹೇಳ್ತಾರೆ ಅಂದರೆ, if you want to control yourself, use your brain. If you want to control others, ಏಯ್ ಕೊಟ್ಟ ಸುಮ್ಮನೆ, if you if you want to control yourself, use your brain. If you want to control others, use your heart. ಅಂದರೆ ನಿನ್ನ ಹೃದಯದಿಂದ ಪ್ರೀತಿಯಿಂದ ಜನರನ್ನ ಗೆಲ್ಲಬೇಕೇ ಹೊರತು ನಿನ್ನನ್ನು ನೀನು ನಿಯಂತ್ರಿಸ್ಕೊಳ್ಬೇಕಾದ್ರೆ ನಿನ್ನ ಇರುವಂಥ ಬುದ್ಧಿಶಕ್ತಿಯಿಂದ ನೀನು ನಿಯಂತ್ರಿಸು ಅಂಥೇಳಿ ಹೇಳ್ತಾರೆ. ಆಮೇಲೆ ಇನ್ನೊಂದು ಕಡೆ ಏನು ಹೇಳ್ತಾರೆ ಅಂದರೆ, respect is the best command, not demanded. Love is the best given, not taken. Life is the best experience, not explained ಅನ್ನೋ ಮಾತನ್ನು ಕೂಡ ಅವರು ಹೇಳಿದಂಥದ್ದು ನಾನು ಇದನ್ನು ನೋಟ್ ಮಾಡ್ಕೊಂಡಿದ್ದೇನೆ. ಹಾಗೆ ಇನ್ನು ನನಗೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ದು ಮೀಟಿಂಗ್ ಇದೆ, ಇದ್ರದ್ದು ಒಂದು ದೊಡ್ಡ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ, ಅದಕ್ಕೆ ಹೋಗಬೇಕು. ಅದಕ್ಕೆ ಸಿ ಎಮ್ಮು ಭಾಷಣ ಮಾಡಿಬಿಟ್ಟು ಬುಕ್ಸು ಬಾ ಅಂತ ಹೇಳಿದ್ರು. ನಮ್ಮ ಚಂದ್ರಶೇಖರ್ ಅವರು ಸಿಗ್ನೇಚರ್ ಕ್ಯಾಂಪೇನ್ ಬಗ್ಗೆ ಹೇಳ್ತಾಯಿದ್ರು. ನಾವೆಲ್ಲ ಮೊನ್ನೆ ಹೋಗಿದ್ದೋ, ಖರ್ಗೆ ಸಾಹೇಬ್ರನ್ನು ಭೇಟಿ ಮಾಡ್ದೋ, ನಮಗೆ ಸುರ್ಜೇವಾಲ ಅವರು ಮಾರ್ಗ ಮಾರ್ಗದರ್ಶನ ಕೊಟ್ಟರು, ಇಲ್ಲ ಫಸ್ಟು ನೀವು ಕೊಡಲೇಬೇಕು ಅಂತೇಳಿ. ಪಾಪ ವೇಣುಗೋಪಾಲ್ ಅವರು ಇದ್ರ ಬಗ್ಗೆ ದೇಶದಲ್ಲಿ ಆಗ್ತಾರಂಥ ದೊಡ್ಡ ಈ ಓಟ್ ಚೋರಿ ಬಗ್ಗೆ ನಮ್ಮ ರಾಜ್ಯದಿಂದನೇ ಪ್ರಾರಂಭ ಮಾಡಬೇಕು ಅಂತೇಳಿ ರಾಹುಲ್ ಗಾಂಧಿನ ಇಲ್ಲಿಗೆ ಬಂದು ಅವರು ಖರ್ಗೆ ಅವ್ರು ಬಂದು ನಾವು ಫ್ರೀಡಮ್ ಪಾರ್ಕ್ನಿಂದನೇ ಪ್ರಾರಂಭ ಮಾಡಿ ಈ ದೇಶಕ್ಕೆ ಪರಿಚಯ ಮಾಡಲಿಕ್ಕೆ ಪ್ರಯತ್ನ ಪಟ್ಟು. ಬಿಹಾರ್ ಎಲೆಕ್ಷನ್ ಏನೋ ಹೆಚ್ಚು ಕಮ್ಮಿ ಆಗೋಗಿದೆ, ಹೆಂಗಾಯ್ತು ಏನಾಯಿತು ಅಂತ ಅಲ್ಲಿ ಮಹಾರಾಷ್ಟ್ರ ಇವೆಲ್ಲ ಏನೇನು ಮಿಸ್ಯೂಸ್ ಆಗಿದೆ ಅಂತೇಳಿ ಈಗಾಗಲೇ ಜನ ಚರ್ಚೆ ಮಾಡ್ತಾ ಇದ್ದಾರೆ. ಯಾವತ್ತೂ ಎಲ್ಲದಕ್ಕೂ ಒಂದಿನ ಕೊನೆ ಇದ್ದೇ ಇರ್ತದೆ, ನೀವು ಅದಕ್ಕೆ ತಲೆ ಕೆಡಿಸ್ಕೋಬೇಕು. ನನಗೆ ವಿಶ್ವಾಸ ಇದೆ, ನಾವು ನಾ ಎಲ್ಲಿರ್ತೀನೋ ಬಿಡ್ತೀನೋ ಅದು ಮುಖ್ಯ ಅಲ್ಲ, ಈ ರಾಜ್ಯದಲ್ಲಿ ಮತ್ತೆ ಈ Congress ಪಕ್ಷ ಖಂಡಿತ ಬಂದೇ ಬರ್ತದೆ, ಬಂದೇ ಬರ್ತದೆ. ನಿಮ್ಮ ಆತ್ಮವಿಶ್ವಾಸವನ್ನು ಕಳ್ಕೊಳಕ್ ಹೋಗ್ಬೇಡಿ. We should all live on hope, we should all work. So power ಸಿಕ್ಕೇ ಸಿಗ್ತದೆ, ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಅಂದರೆ ಪವರ್ ಸಿಗ್ಬೇಕಾದ್ರೆ ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ, ಎಲ್ಲಿ ಮನಸ್ಸಿದೆಯೋ ಅಲ್ಲಿ ಮಾರ್ಗ ಇದೆ, ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ. ಹಂಗೆ ನಗ್ತಾವ್ ನಮ್ಮ ಅಧ್ಯಕ್ಷ. ಸೊ ಹಂಗೆ ಮಾಡ್ತಿದೆ. ಸೊ ಎಲ್ಲ ಸಿಗ್ನೇಚರ್ ಮಾಡಿದವ್ರಿಗೆ ಗುರುಸ್ಬೇಕು ಅಂತ ಹೇಳ್ತಾ ಇದ್ರು. ನನಗೆ ಫಸ್ಟು ಪಾರ್ಟಿ ಪ್ರಯಾರಿಟಿ, ಪಾರ್ಟಿ ಅಧ್ಯಕ್ಷರು. ಇವತ್ತು ಯಾಕೆ ಮೆಂಬರ್ಶಿಪ್ದು ಇನ್ನು ಬೋರ್ಡ್ ಆಫ್ ಡೈರೆಕ್ಟರ್ಸ್ದು ಹಂಗೆ ಉಳಿದಿದೆ ಅಂತಂದರೆ, ನಾನು ಯಾರು ಲಿಸ್ಟ್ ಕೊಟ್ಟಿದ್ರು, ನಾನು ಅದನ್ನು ನಾನು ರೀ ಎಕ್ಸಾಮಿನ್ ಮಾಡಿಸ್ತಾ ಇದ್ದೆ. ಯಾಕೆಂದರೆ ಫಸ್ಟು ಎಲ್ಲ ಬ್ಲಾಕ್ ಪ್ರೆಸಿಡೆಂಟ್ಗಳನ್ನ ಅಕಾಮಡೇಟ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಕಂಪಲ್ಸರಿ ಅವ್ರು ಯಾರೇ ಆಗಲಿ ಬ್ಲಾಕ್ ಪ್ರೆಸಿಡೆಂಟ್ ಆದ ಅಟ್ಲೀಸ್ಟ್ ಒಂದು ಸ್ಥಾನ ಆದ್ರು, ಒಂದು ಸಣ್ಣ ಸ್ಥಾನ ಆದರೂ ಅವ್ನಿಗಿರಲಿ ಅನ್ನೋ ದೃಷ್ಟಿಯಿಂದ ನಾನು ಪ್ರತಿಯೊಂದು ಕ್ಷೇತ್ರದಲ್ಲೂ ಅದನ್ನು ಎಕ್ಸಾಮಿನ್ ಮಾಡಿಸ್ತಾ ಇದ್ದೀನಿ. ಆ ದೃಷ್ಟಿಯಿಂದ ಮಾಡಬೇಕಾಗ್ತದೆ. ಆಮೇಲೆ ಮೆಂಬರ್ಶಿಪ್ ವಿಚಾರ, ನಾವು ಇಲ್ಲೇ ನಮ್ಮ ರಘು ಇದ್ದಾರೆ, ನಮ್ಮ ರಘುರಾಮಣ್ಣ, ಒಂದು ಹೆಣ್ಮಗಳು, ಚಿತ್ರದುರ್ಗ ಹೆಣ್ಮಗಳು, ಒಳೆ ನರ್ಸ್ ಒಳೆ ಇದು ಹೊಳಲ್ಕೆರೆ ಹೆಣ್ಮಗಳು ಸವಿತಾ ಅಂತ, ರಘು ಅಂತ, ಅವಳಿಗೆ ರಾಹುಲ್ ಗಾಂಧಿ ಅವ್ರಿಗೆ ನಾನು ವಿಡಿಯೋ ಕಾಲ್ ಮಾತಾಡಿಸ್ದೆ ಅವತ್ತು. ಆಕೆಗೆ ಚೇರ್ಮನ್ ಮಾಡಿಸಿದ್ದೀನಿ ನಾನು ಫಸ್ಟು, the highest membership ಮಾಡಿದ್ರು ಅಂತ ಅಂದ್ಬಿಟ್ಟು ಹೆಣ್ಮಗಳಿಗೆ, ಒಂದು ದಲಿತ ಹೆಣ್ಮಗಳಿಗೆ ಮಾಡಿಸಿದೆ. ಕೊನೆಗೆ ಅವಳು ಎದುರ್ಕೊಂಡು ಬೇಡ ಅಂದ್ಬಿಟ್ಟು ಕೊನೆಗೆ ಅವಳ ಗಂಡಂಗೆ ದಾನ ಮಾಡಿಬಿಟ್ರು, ಸ್ಯಾಕ್ರಿಫೈಸ್ ಮಾಡಿಬಿಟ್ರು. ಅಂದರೆ ಹೆಣ್ಮಕ್ಳು ತ್ಯಾಗ ಯಾವ ರೀತಿ ಇರ್ತದೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಮೊನ್ನೆ ಬಂದಿದ್ದ ಅವ್ನು ಬೈದು ಕಳಿಸ್ದೆ, ಏ ಅವ್ಳ ಲೀಡರ್ಶಿಪ್ನ ಹಾಳು ಮಾಡಿ. ಈಗ ರೈಟೋ ರಾಂಗೋ ಮೂವತ್ತ್ಮೂರು ಪರ್ಸೆಂಟು ಪಾರ್ಲಿಮೆಂಟಲ್ಲಿ ಆಗೋಗಿದೆ. ಬಿ ಜೆ ಪಿಯವರು ಅವಾಯ್ಡ್ ಮಾಡೋಕ್ಕಾಗಲ್ಲ, Congress ಅವರು ಅವಾಯ್ಡ್ ಮಾಡೋಕ್ಕಾಗಲ್ಲ. ನಾವು ಲೀಡರ್ಶಿಪ್ನ ತಯಾರು ಮಾಡಬೇಕು. A leader is one create leaders, not followers. ಹಂಗೆ ಹೊಸ ನಾಯಕರುಗಳನ್ನು ನಾವು ಸೃಷ್ಟಿ ಮಾಡಬೇಕು. ನಮ್ಮ ಆಸೆ. ಬರೀ ಯಾರೋ ಮಕ್ಕಳನ್ನ ಯಾರೋ ಇದನ್ನ ಫ್ಯಾಮಿಲಿ ಮೆಂಬರ್ಸ್ನ ಮಾಡೋದು ಮುಖ್ಯ ಅಲ್ಲ. ಹೊಸಬ್ರನ್ನ ರಾಜಕೀಯದಲ್ಲಿ ನಾವು ಶಕ್ತಿಗೆ ಟ್ಯಾಲೆಂಟನ್ನು ನಾವು ಗಮನಿಸಬೇಕು. ಆ ದೃಷ್ಟಿಯಿಂದ ಈಗ ಎಲೆಕ್ಷನ್ಸ್ ಬರ್ತಾ ಇದೆ. ಮುನ್ನೂರ ಅರವತ್ತೊಂಬತ್ತು ವಾರ್ಡು ಬೆಂಗಳೂರು ನಗರದಲ್ಲಿ ಮಾಡಿದ್ದೀವಿ. ಈಗ ಲೋಕಲ್ ಬಾಡಿ ಎಲೆಕ್ಷನು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಇದನ್ನು ಕಾರ್ಪೊರೇಷನ್ ಎಲೆಕ್ಷನ್ ಯಾವ ಕಾರಣಕ್ಕೂ ನಾವು ನಿಲ್ಸೋಕ್ಕಾಗಲ್ಲ. ಈಗ ನಾನು ಪರ್ಮಿಷನ್ ಒಂದು ಮೆಂಬರ್ಶಿಪ್ಗೆ ಇದಕ್ಕೆ ಅರ್ಜಿ ಯಾರು ಕೊಡಬೇಕು ಅಂತ ಈಗ ರಿಸರ್ವೇಷನ್ ಇವತ್ತು ಅನೌನ್ಸ್ ಆಗ್ತಾ ಇದೆ. ನಿನ್ನೆ ನಾನು ಸೈನ್ ಹಾಕಿದ್ದೀನಿ. ಅದು ಏನೇನು ವಾರ್ಡ್ಗಳಿದೆ ಫೈನಲ್ಲು ಸೈನ್ ಹಾಕ್ಬಿಟ್ಟಿದ್ದೀನಿ ನಾನು ನಿನ್ನೆ. ವಾರ್ಡ್ ವಾರ್ಡ್ಗಳದ್ದು ವಾರ್ಡ್ಗಳದ್ದು ಅಂದರೆ ವಾರ್ಡ್ದು ವಾರ್ಡ್ದು ಸೈನ್ ಹಾಕ್ಬಿಟ್ಟಿದ್ದೀನಿ. ಆ ಡೇಟ್ ಇತ್ತು, ಅದು ಬಹುಶಃ ಇವತ್ತು ನಿನ್ನೆ ರಾತ್ರಿನೇ ಅನ ಅನೌನ್ಸ್ ಆಗಿದೆಯೋ ನನಗೆ ಗೊತ್ತಿಲ್ಲ, ಅದು ಆಗಿದೆ. ಅದಾದಮೇಲೆ ಆಗ್ತದೆ. ಸೊ ಕಾರ್ಪೊರೇಷನ್ಗೆ ಯಾರು ನಿಂತ್ಕೋಬೇಕು ಅಂತಾರೆ ಅದನ್ನು ಅಪ್ಲಿಕೇಶನ್ ಈಗ ಕರಿತೀನಿ. ಅವರೆಲ್ಲ ಈಗ ಹೀಗೆ ಓಟಂದು ಮೊದಲೇ ಹೊಸ ವೋಟರ್ ಲಿಸ್ಟ್ ಬೇರೆ ನಡೀತದೆ. ಹೀಗೆ ಮನೆ ಮನೆಗೆ ಹೋಗ್ಬಿಟ್ಟು ಈ ಖಾತಾ ಸ್ಕೀಮ್ ಏನಿದೆ, ಒಳ್ಳೆ ರೆವಲ್ಯೂಷನ್ಸ್ ಖಾತಾ ಸ್ಕೀಮು, ಜನರಿಗೆ ಸಹಾಯ ಮಾಡೋಂಥದ್ದು. ಕೃಷ್ಣೇಗೌಡರು ಬೈರೇಗೌಡರು ಕಾನ್ಸ್ಟಿಟ್ಯೂನ್ಸಿಲಿ ಭಾಳ ಚೆನ್ನಾಗಿ ಅದನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ. ಸೊ ಎಲ್ಲರೂ ಹೋಗಿ ನಿಂತ್ಕೊಂಡು ಅದ್ರ ಬಗ್ಗೆ ಮನೆ ಮನೆಗೂ ಜನಕ್ಕೆ ಸಹಾಯ ಮಾಡೋಂಥದ್ದು, ಏಕ ಬಿ ಖಾತಾಯಿಂದ ಎ ಖಾತಾ ಮಾಡೋಂಥದ್ದು, ಇವೆಲ್ಲ ಕೂಡ ಅವರ ಆಸ್ತಿಗಳ ಗ್ಯಾರಂಟಿ, ನಮ್ಮದು ಆರನೇ ಗ್ಯಾರಂಟಿ. ಸೊ ಅದನ್ನು ನೀವು ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಆ ಕೆಲಸ ಕೂಡ ನೀವೆಲ್ಲ ಸೇರಿ ಮಾಡಬೇಕಾಗ್ತದೆ. ಸೊ ಹಂಗೆ ಇವತ್ತು ನಾವು ಇಂದಿರಾ ಗಾಂಧಿಯವರ ಹೆಸರಿನಲ್ಲಿ ಯಾವತ್ತು ಯಾವ ರೀತಿ ಮಾಡಿದ್ದಾರೆ. ಈ ದೇಶದ ಐಕ್ಯತೆ, ಈ ದೇಶದ ಸಮಗ್ರತೆ, ಈ ದೇಶದ ಶಾಂತಿಗೋಸ್ಕರ ಯಾವ ರೀತಿ ದುಡಿದಿದ್ದಾರೆ, ದೇಶದ ಪ್ರೇಮ, ದೃಢ ನಿಶ್ಚಯ ಮತ್ತು ಧೈರ್ಯ ಪ್ರತೀಕಾರವಾದಂಥ ಇಂದಿರಾ ಗಾಂಧಿಯವರ ಜನ್ಮದಿನ ಇಷ್ಟು ಭಾಳ ಸಂತೋಷದಿಂದ ನಾವು ನಮಗೆಲ್ಲರೂ ಕೂಡ ನಿಮಗೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಅವರ ಜನ್ಮದಿನ ಒಂದು ನಮಗೆಲ್ಲ ಒಂದು ದೊಡ್ಡ ಶುಭಾಶಯವಾದಂಥ ದಿನ. ಮಹಿಳಾ ಶಕ್ತಿಯ ಚಿಹ್ನೆ ಯಾರು ಈ ದೇಶದಲ್ಲಿ ಅಂತಂದರೆ ಇಂದಿರಾ ಗಾಂಧಿಯವರನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಸೊ ಅದರಿಂದ ನೀವು ನಾವೆಲ್ಲ ಸೇರಿ ನಾವು ನಾಯಕರನ್ನು ಬೆಳೆಸ್ಬೇಕಾಗ್ತದೆ. ಯಾರೇ ಆಗಲಿ, ನಾವು ಮೇಲ್ಗಡೆ ಕಿರಿಯರು ಕೆಳಗಡೆ ಇರೋರು ಕೆಲವರು ನನ್ನ ಕಾಂಪಿಟೇಷನ್ ಆಗೋಯ್ತಾರೆ, ನನಗೆಲ್ಲ ಕುರ್ಚಿ ಖಾಲಿ ಆಗೋಯ್ತದೋ ಅಂತ ಎಷ್ಟು ದಿನ ನಾನು ಕೂತ್ಕೊಳ್ಳೋಕ್ಕಾಯ್ತದೆ. ಈಗ ನಾವೆಲ್ಲ ಚಿಕ್ಕ ಹುಡುಗರಿದ್ದಾಗ ಎಮ್ ಎಲ್ ಎ ಆಗೋದು, ಮಂತ್ರಿ ಆಗೋದು, ನಾವು ಸೀನಿಯರ್ ಸಿಟಿಸನ್ ಆಗ್ಬಿಟ್ಟಿದ್ದೀವಿ. ಈಗ ನೆಕ್ಸ್ಟು ಈಗ ನೆಕ್ಸ್ಟ್ ಯಂಗ್ಸ್ಟರ್ಸ್ನ ಬೆಳೆಸ್ಬೇಕಲ್ಲ, ನಾವು ಅವಕಾಶ ಮಾಡಿಕೊಡ್ಬೇಕು. ಆ ನಿಟ್ಟಿನಲ್ಲಿ ನನಗೆ ನಂಬಿಕೆ ಇರೋ ನನಗೆ ಯುವಕರಲ್ಲಿ. ಅದಕ್ಕೆ ನಾನು ನಮ್ಮ ಎನ್ ಎಸ್ ಯು ಎ ಪ್ರೆಸಿಡೆಂಟ್ಗೆ, ಯೂತ್ Congress ಪ್ರೆಸಿಡೆಂಟ್ಗೆ, ಮಹಿಳಾ Congress ಗೆಲ್ಲ ಒಂದೊಂದು ಸ್ಥಾನಗಳನ್ನು ಕೊಡಬೇಕು ಅಂತೇಳಿ ಈಗ ಮಹಿಳಾ Congress ಅಧ್ಯಕ್ಷರು ಕೆಲಸ ಮಾಡಿದ್ರು ಅಂತ ಅವ್ರು ಅವ್ರಿಗೆ ಕ್ಯಾಬಿನೆಟ್ ಸ್ಟೇಟ್ ಮಿನಿಸ್ಟರ್ ಸ್ಟೇಟಸ್ ಕೊಟ್ಟು ಅವ್ರಿಗೊಂದು ಸ್ಥಾನ ಕೊಟ್ಟಿದ್ದೀವಿ. N S U A president ಕೊಟ್ಟಿದ್ದೀವಿ, ಹಿಂಗೆಲ್ಲ ಕೊಟ್ಟಿದ್ದೀವಿ. ಸೇವಾ ಸೇವಾದಳವ್ರಿಗೂ ಒಂದು ಸ್ಥಾನ ಕೊಡಬೇಕಾಗಿದೆ, ಮಿಕ್ಕಿದವ್ರಿಗೆಲ್ಲ ಕೊಟ್ಟಿದ್ದೇವೆ, ಮಾಡ್ತೀವಿ. ಸೊ ಹಂಗೆ ಸೊ ಇಂದಿರಾ ಗಾಂಧಿಯವರು ಇನ್ನೊಂದು ಇನ್ನೊಂದು ಮಾತು ಹೇಳ್ತಾರೆ. ಏನು ಹೇಳ್ತಾರೆ ಅಂದರೆ, ಜಗತ್ತಿನಲ್ಲಿ ಎರಡು ಬಗೆಯ ಜನರಿರ್ತಾರೆ, ಒಬ್ಬ ಕೆಲಸ ಮಾಡುವನು, ಇನ್ನೊಬ್ಬರು ಅದರ ಲಾಭವನ್ನು ಪಡೆದುಕೊಳ್ಳೋ. ನೀವು ಮೊದಲನೇ ಗುಂಪಿಗೆ ಸೇರಿ ಅಂತ ಹೇಳಿ ಇಂದಿರಾ ಗಾಂಧಿಯವರು ಹೇಳಿದ ಒಂದು ಮಾತು ಕೂಡ ನಲ್ಲಿ ಇದೆ. ಸೊ ಹಂಗೆ ಅವ್ರ ಬಗ್ಗೆ ಅವ್ರು ಆಡಿದಂಥ ಮಾತುಗಳು ಪ್ರತಿಯೊಂದು ವಿಚಾರದಲ್ಲೂ ಸಂಘಟನೆ ಬಗ್ಗೆ, ಪಕ್ಷದ ಬಗ್ಗೆ, ಸ್ವಾತಂತ್ರ್ಯದ ಬಗ್ಗೆ, ಸಂವಿಧಾನದ ಬಗ್ಗೆ, ಯುವಕರ ಬಗ್ಗೆ, ಮಹಿಳೆಯರ ಬಗ್ಗೆ ಎಲ್ಲ ಬೇಕಾದಷ್ಟಿದೆ. ಇದರಲ್ಲಿ ಕೆಲವು ಅನೇಕ ವಿಚಾರಗಳನ್ನು ನಮ್ಮ ಬದುಕಿನಲ್ಲಿ ಬದಲಾವಣೆ ಮಾಡಿಕೊಳ್ಳಿಕ್ಕೆ ಆಗಲಿ ಅನ್ನೋ ದೃಷ್ಟಿಯಿಂದ ನಾನು ಈ ಪುಸ್ತಕನ ತರಬೇಕು ಅಂತೇಳಿ ಮಾಡಿದ್ದೇನೆ. ಸದ್ಯದಲ್ಲೇ ಮೊನ್ನೆ ನೀರಿನ ಹೆಜ್ಜೆ ಒಂದು ಪುಸ್ತಕ ತಂದಿದ್ದೇನೆ. ನಮ್ಮ ಮುಗ್ರಪ್ಪ ಹೇಳ್ತಾ ಇದ್ರು ಭಾಳ ಇನ್ಫಾರ್ಮೇಟಿವ್ ಇದೆ ಅಂತ. ಇಡೀ ದೇಶದ ಏನೇನು ರಿವರ್ ಡಿಸ್ಪ್ಯೂಟ್ಸ್ ಇದೆ, ಹೊರಗಡೆ ದೇಶದ ರಿವರ್ ಡಿಸ್ಪ್ಯೂಟ್ಸ್ ಇದೆ, ಮತ್ತು ನಮ್ಮ ರಾಜ್ಯದಿಂದ ಯಾಕೆ ಡಿಸ್ಪ್ಯೂಟ್ ಆಗಿ ನಿಂತಿದೆ ಅಂತೇಳಿ ತುಂಗಭದ್ರಾ ಇರ್ಬೋದು, ಕಾವೇರಿ ಇರ್ಬೋದು, ಮಹದಾಯಿ ಇರ್ಬೋದು, ಕೃಷ್ಣ ಇರ್ಬೋದು, ನಮ್ಮದು ಮೇಜರ್ ರಿವರ್ ಡಿಸ್ಪ್ಯೂಟ್ನ ಏನೇನಿದೆ, ಯಾಕಿದೆ, ನಮಗಿರೋಂಥ ಅವಾರ್ಡ್ನೂ ಕೂಡ ಇವತ್ತು ಕೂಡ ಇಂಪ್ಲಿಮೆಂಟ್ ಯಾಕೆ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋದು ಕೂಡ ಇವತ್ತು ಅದನ್ನು ನಾನು ನನ್ನ ಅನುಭವದಲ್ಲಿ ಹಿಂದೆ ಕುಮಾರಸ್ವಾಮಿ ಗೌರ್ಮೆಂಟಲ್ಲೂ ನೀರಾವರಿ ಮಂತ್ರಿ ಇದ್ದೆ, ಈಗೂ ನೀರಾವರಿ ಮಂತ್ರಿ ಇದ್ದೀನಿ. ಸೊ ಸೊಸೈಟಿಗೆ ನನಗೆ ಈ ಪುಸ್ತಕದ ಬಗ್ಗೆ ಅಷ್ಟು ವ್ಯಾಮೋಹ ಇರಲಿಲ್ಲ, ಬಟ್ ಎಲ್ಲರೂ ಒಂದು ದಾಖಲೆ ಬಿಟ್ಟು ಹೋಗ್ಬೇಕಲ್ಲ ನಾನು ಅನ್ನೋ ದೃಷ್ಟಿಯಿಂದ ತಂದಿದ್ದೇನೆ. ಈಗ ಇನ್ನೊಂದು ಪುಸ್ತಕ ಸದ್ಯದಲ್ಲೇ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರನ್ನ ಕರೆಸಿ ಅವ್ರ ಕೈಲಿ ಇಲ್ಲಿ ಬಿಡುಗಡೆ ಮಾಡಿಸ್ಬೇಕು ಅಂತೇಳಿ ಅವರೇ ಇದನ್ನು ಇಂದಿರಾ ಗಾಂಧಿ ಈ ಕೇಳಿದೆ ನಾನು, ಏನು ಹೆಸರಿಡಬೇಕು ಈ ಬಿಲ್ಡಿಂಗ್ ಅಂತ ಕೇಳಿದೆ. ಇಂದಿರಾ ಭವನ ಅಂತ ಇಡು ಅಂತೇಳಿ ಖರ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರೆ ನನಗೆ ಮಾರ್ಗದರ್ಶನ ಕೊಟ್ಟು ಈ ಬಿಲ್ಡಿಂಗ್ ಇಂದಿರಾ ಭವನ ಅಂತ ಇಟ್ಟಿದ್ದೀನಿ. ಸೊ ಭಾರತ್ ಜೋಡೋ ಭವನ ಅಂತ ಈ ಬಿಲ್ಡಿಂಗ್ ಹೆಸರು ಇಂದಿರಾ ಗಾಂಧಿ ಇದು ಇದು ಅಂತ, ಇದನ್ನ ಭಾರತ್ ಜೋಡೋ ಅಂತ ಅಂದ್ಬಿಟ್ಟು ಹಾಲ್ಗೆ ಹಾಲ್ಗೆ ಮಾತ್ರ ಭಾರತ್ ಜೋಡೋ ಭವನ ಅಂತ ಇಟ್ಟಿದ್ದೇವೆ. ಸೊ ಹಂಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಭಾಳ ಅವ್ರಿಗೆ ಅತಿ ಪ್ರೀತಿಯಾದಂಥ ನಾಯಕಿ ಯಾರಂತಂದರೆ ಶ್ರೀಮತಿ ಇಂದಿರಾ ಗಾಂಧಿ ಅವರು. ಅವರು ಅವರು ಅವ್ರ ಕೈಲಿ ಭಾರತ್ ಗಾಂಧಿ ಭಾರತ ಅಂತ ಒಂದು ಪುಸ್ತಕ ಬರೆದಿದೆ. ಅಂದರೆ ನೂರು ವರ್ಷದಿಂದ ಗಾಂಧಿ ಅವರ ಅಧ್ಯಕ್ಷ ಆದಾಗ ಯಾವ ರೀತಿ ಕಾರ್ಯಕ್ರಮ ಇತ್ತು ಅಂತ ಅದನ್ನು ನಾನು ಎಲ್ಲೋ ಒಂದು ಕಡೆ ಒಬ್ಬ ಮೋಹನ್ ರೆಡ್ಡಿ ಅಂತ ನಮ್ಮ ಮ ಬೆಳಗಾಂ ಲೀಡ್ರು, ನಮ್ಮ ಕಾರ್ಯಕರ್ತ ಜನರಲ್ ಸೆಕ್ರೆಟರಿ, ಅವರು ನನಗೊಂದು ಡಾಕ್ಯುಮೆಂಟ್ ತಂದು ಕೊಟ್ಟರು. ನಾನು ಅದನ್ನು ಪ್ರಿಯಾಂಕಾ ಗಾಂಧಿಗೆ ತೋರಿಸಿದೆ, ಶಾಕ್ ಆಗ್ಬಿಟ್ರು ಅವ್ರು, ಎಲ್ಲಿ ತಂದೆ ಇದ್ದೇನೆ ಡಿ ಕೆ ಅಂತೇಳಿ. ಅದನ್ನು ಅಲ್ಲಿ ರಿಲೀಸ್ ಮಾಡಿಸಿಟ್ಟಿದ್ದೀನಿ ಇಂಗ್ಲೀಷಲ್ಲಿ. ಸೊ ಅದನ್ನು ಕನ್ನಡ ಕನ್ನಡಕ್ಕೆ ಕನ್ವರ್ಟ್ ಮಾಡಿದ್ದೀನಿ. ಆಮೇಲೆ ಅದಾದಮೇಲೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಆದಮೇಲೆ ಮತ್ತು ನಾವೇನೇನು ಮಾಡಿದ್ದೀವಿ ಈ ನಾನು ಈ ಐದಾರು ವರ್ಷದ ಅವಧಿಯಲ್ಲಿ ಅಂತ ಒಂದಷ್ಟು ಪಾಯಿಂಟ್ಸ್ನ ಸೇರಿಸಿದ್ದೀನಿ, ಸ್ವಲ್ಪ ಇರಲಿ ಅಂತೇಳಿ. ಆ ಗಾಂಧಿ ಭಾರತ ಪುಸ್ತಕ ಅನ್ನೋದು ಬಿಡುಗಡೆ ಆಗ್ತದೆ ಸದ್ಯದಲ್ಲೇ, ಅವರ ಟೈಮ್ ಕೊಟ್ಟ ತಕ್ಷಣ. ಈ ಸದ್ಯದಲ್ಲೇ Congress ಕಚೇರಿಗಳನ್ನು ಕೂಡ ನೂರು ಕಚೇರಿ ಮಾಡಬೇಕು ಅಂತೇಳಿ ಈಗ ಹೊರಟಿದ್ದೇನೆ. ಎಲ್ಲರೂ ಈಗ ಲಿಸ್ಟ್ ಕೇಳಿದ್ದಾರೆ, ಯಾರ್ಯಾರು ಎಮ್ ಎಲ್ ಎಗೆ ಇಂಟ್ರೆಸ್ಟ್ ತೊಗೊಂಡಿಲ್ಲ, ಯಾರ್ಯಾರು ಮಂತ್ರಿ ತೊಗೊಂಡಿಲ್ಲ, ಅದೆಲ್ಲ ಲಿಸ್ಟ್ ಕೊಡಬೇಕು ಅಂತೇಳಿ ನನಗೆ ಡೆಲ್ಲಿಯಿಂದ ಕೇಳಿದ್ದಾರೆ. ಇವತ್ತು ನಾಳೆನ ನಾನು ಕಳಿಸ್ಕೊಡ್ತಾ ಇದ್ದೀನಿ. ಕೆಲವರು ಇಂಟ್ರೆಸ್ಟ್ ತೋರಿಸಿದ್ದಾರೆ, ಕೆಲವ್ರಿಗೆ ಇಂಟ್ರೆಸ್ಟ್, ಕೆಲವ್ರಿಗೆ ಅಧಿಕಾರ ಮಾತ್ರ ಬೇಕು. The Congress ಕಚೇರಿ ದೇವಸ್ಥಾನ ಅನ್ನೋದು ಕೆಲವರು ಮರ್ತು ಬಿಟ್ಟಿದ್ದಾರೆ, ಏನು ಮಾಡೋಕ್ಕಾಗ್ತದೆ? ಅದಕ್ಕೆ ನಾನೆಲ್ಲ ಉತ್ತರ ಕೊಡೋದು ಡೆಲ್ಲಿಯವರೇ ಟೈಮಲ್ಲಿ ಅಲ್ಲಿ ಯಾರು ಇದ್ರ ಬಗ್ಗೆ Congress ಅವ್ರ ಕ್ಷೇತ್ರದಲ್ಲಿ ಕಚೇರಿನ ಕಟ್ಟಲಿಕ್ಕೆ ಆಸಕ್ತಿ ಇಲ್ಲ, ಅವ್ರಿಗೆ ಡೆಲ್ಲಿಯವರೇ ಟೈಮಲ್ಲಿ ಉತ್ತರ ಕೊಡ್ತಾರೆ, ನಾನು ಉತ್ತರ ಕೊಡೋದಿಲ್ಲ ಅನ್ನೋ ಮಾತನ್ನು ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಾನಿರ್ತೀನೋ ಇಲ್ಲೋ ಅದು ಬೇರೆ ವಿಚಾರ, ಬಟ್ ನೂರು ಕಚೇರಿ ಯಾರು ನನ್ನ ಕಾಲದಲ್ಲಿ ಮಾಡಿ ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ಅದೆಲ್ಲ ಪರ್ಮನೆಂಟಾಗಿ, ಏ ಒಂದು ನಿಮಿಷ, ನಾವು ಪರ್ಮನೆಂಟಾಗಿ ಇರೋಕ್ಕಾಗಲ್ಲ. I am telling you, already ಐದೂವರೆ ವರ್ಷ ಆಗಿದೆ, ಇನ್ನು ಮಾರ್ಚ್ ಬಂತು ಅಂದರೆ ಆರು ವರ್ಷ ಆಗ್ತದೆ. ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ಬಟ್ ನಾನು ಲೀಡರ್ಶಿಪ್ಪಲ್ಲಿ ಇರ್ತೀನಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. I be there in the front line, ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ನಾನು ಅವತ್ತೇ ನಾನು ಉಪ ಉಪ ಮುಖ್ಯಮಂತ್ರಿ ಆದ ದಿನನೇ ಬಿಡಬೇಕು ಅಂತ ಹೇಳಿದೆ. ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಅವರು ಇರು ಡಿ ಕೆ ಸ್ವಲ್ಪ ಇನ್ನು ಸ್ವಲ್ಪ ದಿನ ಇರು ಅಂತೇಳಿ ನನ್ನನ್ನು ಇರಿಸ್ಕೊಂಡ್ರು. ಬಟ್ ಇರೋಂಥ ಸಂದರ್ಭದಲ್ಲಿ ಯಾವ ರೀತಿ ಪಕ್ಷ ಕಟ್ಟಬೇಕು ಅನ್ನೋದು ಒಂದು ಪ್ರಯತ್ನ ಮಾಡಿ ನನ್ನ ಡ್ಯೂಟಿ ನಾನು ಮಾಡಿದ್ದೀನಿ. ಈಗ ಹಿಂದೆ ಪವರ್ ಮಿನಿಸ್ಟರ್ ಆಗಿದ್ದಾಗ ಎಲ್ಲ ಹಿಂದೆ ನಾನು ಕೋಆಪ್ರೇಷನ್ ಮಿನಿಸ್ಟರ್ ಆಗಿದ್ದಾಗ ನಾಮಿನೇಷನ್ ಮಾಡಿದೆ. ಪವರ್ ಮಿನಿಸ್ಟರ್ ಆಗಿದ್ದಾಗ ಒಂದು ಇದಕ್ಕೆ ಸ್ಟೇಷನ್ಗೆ ಆರಾರು ಜನಕ್ಕೆ ಅಂತ ಮಾಡಿದೆ. ಈಗ ಐದು ಗ್ಯಾರಂಟಿಗಳ ಗ್ಯಾರಂಟಿಗಳಿಗೆ ಸೇರಿ ಅದಕ್ಕೆ ಹದಿನೈದು ಹದಿನೈದು ಜನ ಮಾಡಿದೀವಿ ಅಂತಂದರೆ ಇಡೀ ದೇಶದಲ್ಲೇ ಯಾವ ರಾಜ್ಯದಲ್ಲೂ ಇಂಥ ತೀರ್ಮಾನ ತೆಗೆದುಕೊಂಡಿಲ್ಲ ಅನ್ನೋ ಮಾತನ್ನು ಹೇಳ್ತೇನೆ.
ಸೊ ಎಲ್ಲರಿಗೂ ಚೇರ್ಸ್ ಕೊಡೋಕ್ಕಾಗದಿರ್ಬೋದು, ಎಲ್ಲರಿಗೂ ಕುರ್ಚಿ ಕೊಡೋಕ್ಕಾಗದು, ಅವರ ಸ್ವಾಭಿಮಾನಕ್ಕೆ ಧಕ್ಕೆ ಬರಬಾರ್ದು ಅನ್ನೋ ದೃಷ್ಟಿಯಿಂದ. ಏಕೆಂದರೆ ನೀವು ಯಾರು ಕಾರ್ಯಕರ್ತಿಲ್ಲ ಅಂದರೆ ನಾವು ಯಾರು ಯಾರು ಮಂತ್ರಿನೂ ಆಗೋಕ್ಕಾಗಲ್ಲ, ಯಾವ ಚೀಫ್ ಮಿನಿಸ್ಟ್ರು ಆಗಲ್ಲ, ಯಾವ ಡೆಪ್ಯೂಟಿ ಸಿ ಎಮ್ಮು ಆಗಲ್ಲ. ಸೊ ನೀವೇ ನಮ್ಮ ಪಕ್ಷದ ಆಧಾರ ಸ್ತಂಭ. ಆ ದೃಷ್ಟಿಯಿಂದ ಇವತ್ತು ನಾವೆಲ್ಲ ಸೇರಿ ಕೆಲಸ ಮಾಡ್ಕೊಂಡು ಹೋಗಿದ್ದೀವಿ. ಜನ್ಮ ಇದು ಇವತ್ತು ಇಂದಿರಾ ಗಾಂಧಿಯವರ ಜೀವನ ಮಹಿಳೆಗೆ ಒಂದಲ್ಲ, ಇಡೀ ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ನಾಯಕತ್ವಕ್ಕೆ ಒಂದು ದೊಡ್ಡ ಶಕ್ತಿ. ಇವತ್ತು ಭಾಳ ಸಂತೋಷದಿಂದ ಅವರ ಜನ್ಮದಿನವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರೂ ಕೂಡ ಶುಭವಾಗಲಿ. ಎಲ್ಲರೂ ನೂರು ನೂರು ರೂಪಾಯಿ ಕೊಟ್ಬಿಟ್ಟು ಈ ಪುಸ್ತಕ ಎತ್ಕೊಂಡು ಹೋಗಿ. ಎಲ್ಲ ಮತ್ತು ದುಡ್ಡಿಲ್ಲ ಅಂದರೆ ಎಲ್ಲಿ ನಡೀತದೆ? ಎಲ್ಲ ವೈಟ್ ಅಮೌಂಟ್ ಬೇಕು. ಹಾಂ, ಸೊ ಹಂಗೆ ಮಾಡ್ಕೊಂಡು ಹೋಗ್ಬೇಕು. ಎಲ್ಲರಿಗೂ ನಮಸ್ಕಾರ.
ಧನ್ಯವಾದಗಳು ಡಿ ಕೆ ಶಿವಕುಮಾರ್ ಸಾಹೇಬರಿಗೆ. ಈಗ ವಂದಾರ್ಪಣೆ ಮಂಜುನಾಥ್ ಅವ್ರು ಮಾಡ್ತಾರೆ. ಊಟದ ವ್ಯವಸ್ಥೆ ಇದೆ, ದಯವಿಟ್ಟು ಊಟ ಮಾಡ್ಕೊಂಡು ಹೋಗ್ಬೇಕು. ಏ ವಂದಾರ್ಪಣೆ ಮಾಡು. ಉಪಮುಖ್ಯಮಂತ್ರಿಗಳೇ, ಮಂತ್ರಿಗಳಿಗೆ ಎಲ್ಲರಿಗೂ ಸ್ವಾಗತ.
ಏನಿವತ್ತು ಇಂದಿರಾ ಗಾಂಧಿ ಜನ್ಮದಿನದಂದು ನಮ್ಮ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು ಮತ್ತು ಎಲ್ಲ ಮುಖಂಡರುಗಳು, ಕೆ ಪಿ ಸಿ ಸಿ ಸದಸ್ಯರುಗಳು, ಡಿ ಸಿ ಸಿ ಸದಸ್ಯರು, ಈ ಬ್ಲಾಕ್ ಅಧ್ಯಕ್ಷರು ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಊಟದ ವ್ಯವಸ್ಥೆ ಇದೆ, ದಯವಿಟ್ಟು ಎಲ್ಲ ಊಟ ಮಾಡ್ಕೊಂಡೋಗಿ.
ರಘುನಂದನ ರಾಮಣ್ಣ ಒಂದು ಹತ್ತು ನಿಮಿಷ ಮೀಟಿಂಗ್ ಕರ್ತಾರೆ, ಮುಗಿಸ್ಕೊಂಡು ಹೋಗೋಣ.
ಏಯ್, ದುಡ್ಡೇ ಕೊಟ್ಟಿಲ್ಲ ನೀನು. ಅವಳ ಹತ್ರ ಒಂದು ಲಕ್ಷ ಇಸ್ಕೊ, ಒಂದು ಲಕ್ಷ ಇಸ್ಕೊ.